ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಈ ಕಾರ್ಯಕ್ರಮದಲ್ಲಿ World Antimicrobial Resistance Awareness Week ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದ ಪ್ರಾಧ್ಯಾಪಕರಾದ ಡಾ ಶ್ವೇತಾ ಟಿಎಂ ಅವರೊಂದಿಗೆ ಸಂದರ್ಶನ ಕೇಳೋಣ.
ಕೆಳಗರೆ, ಪ್ರತಿ ವರ್ಷ ನವೆಂಬರ್ ತಿಂಗಳ ಮೂರನೇ ವಾರವನ್ನ ವಿಶ್ವ Antimicrobial ಪ್ರತಿರೋಧ ವಾರ ಅಥವಾ World Antimicrobial Resistance Awareness Week ಎಂದು ಆಚರಿಸಲಾಗುತ್ತೆ. ಹಾಗಿದ್ದಲ್ಲಿ ಈ Antimicrobial ಅಂದ್ರೆ ಏನು, Antimicrobial ಪ್ರತಿರೋಧ ಅಥವಾ ಜಾಗೃತಿ ವಾರವನ್ನ ಯಾಕೆ ವಿಶ್ವದಾದ್ಯಂತ ಆಚರಿಸಲಾಗುತ್ತೆ, ಇದರ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶ್ವೇತಾ ಟಿ ಎಂ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಶ್ವೇತಾ ಅವರೇ.
ನಮಸ್ಕಾರ. ಈ ಮಹತ್ವದ ವಿಷಯದ ಬಗ್ಗೆ ಜನರ ಜೊತೆ ಮಾತಾಡುವಂತ ಅವಕಾಶ ಕೊಟ್ಟಿದ್ದು ನನಗೆ ತುಂಬಾ ಸಂತೋಷ ಆಗಿದೆ.
ಡಾಕ್ಟರ್, ಪ್ರತಿ ವರ್ಷವೂ ಈ ವಿಶ್ವ Antimicrobial ಪ್ರತಿರೋಧ ವಾರವನ್ನ ಆಚರಿಸ್ಕೊಂಡು ಬರ್ತಿದ್ದೀವಿ. ಇದರ ಆಚರಣೆ ಯಾಕೆ ಹುಟ್ಕೊಂತು ಡಾಕ್ಟರ್? ಹಾಗೆ ಈ ವರ್ಷದ ವಿಶ್ವ Antimicrobial ಪ್ರತಿರೋಧ ವಾರದ ಘೋಷವಾಕ್ಯ ಏನಾಗಿದೆ, ಇದ್ರ ಬಗ್ಗೆ ಹೇಳಿ.
ಪ್ರತಿ ವರ್ಷ ನವೆಂಬರ್ ಮೂರನೇ ವಾರನ ನಾವು ವಿಶ್ವ Antimicrobial ಪ್ರತಿರೋಧ ವಾರ ಅಥವಾ ವರ್ಲ್ಡ್ Antimicrobial ರೆಸಿಸ್ಟೆನ್ಸ್ ಬಗ್ಗೆ ಅವೇರ್ನೆಸ್ನ ಜಾಸ್ತಿ ಮಾಡುವಂತ ವಾರ ಅಂತ ಆಚರಿಸ್ತೀವಿ. ಈ ವರ್ಷದ ಘೋಷವಾಕ್ಯ ಪ್ರಿವೆಂಟಿಂಗ್ Antimicrobial ರೆಸಿಸ್ಟೆನ್ಸ್ ಟುಗೆದರ್, ಅಂದ್ರೆ ಎಲ್ಲರೂ ಒಟ್ಟಾಗಿ ನಾವು ಆ ಪ್ರತಿರೋಧವನ್ನ ತಡೆಗಟ್ಟೋಣ ಅಂತ. ಯಾಕಿದು ಇಂಪಾರ್ಟೆಂಟ್ ಅಂದ್ರೆ ಇದು ಒಂದು ಸೈಲೆಂಟ್ ಪ್ಯಾಂಡಮಿಕ್ ಅಥವಾ ಮೌನ ಸಾಂಕ್ರಾಮಿಕ ಅಂತಾನೆ ಹೇಳ್ಬೋದು. ಅಂದ್ರೆ ವಿಶ್ವದ ಎಲ್ಲಾ ಭಾಗಗಳಲ್ಲೂ ಎಲ್ಲಾ ದೇಶಗಳಲ್ಲೂ ಕೂಡ ಇದು ಕಾಣ್ತಾ ಇದೆ. ಯಾವುದೇ ಒಂದು ವಯಸ್ಸಿನವರಾಗಿರ್ಲಿ, ಯಾವುದೇ ಒಂದು ಸೆಕ್ಸ್ ಅಂದ್ರೆ ಮೇಲ್ ಫೀಮೇಲ್ ಎಲ್ಲರಿಗೂ ಕೂಡ ಇದರಿಂದ ಪರಿಣಾಮ ಬೀರ್ತಾ ಇದೆ. ಅಂದ್ರೆ ನಿಯರ್ಲಿ ಐದು ಮಿಲಿಯನ್ ಅಷ್ಟು ಡೆತ್ ನಾವು ಈ Antimicrobial ರೆಸಿಸ್ಟೆನ್ಸ್ ಡೆತ್ ಅಂತ ಕರಿತೀವಿ. ಈ Antimicrobial ರೆಸಿಸ್ಟೆನ್ಸ್ ಈಗ ನಾವು ತುಂಬಾ ಗಂಭೀರವಾಗಿ ಪರಿಗಣಿಸಬೇಕಾದಂತಹ ಒಂದು ವಿಚಾರ ಆಗಿದೆ.
ಆಯ್ತು ಡಾಕ್ಟರ್ ಶ್ವೇತಾ, ಈ Antimicrobial ಪ್ರತಿರೋಧ ಅಂದ್ರೆ ಏನು?
ಮೊದಲು ಪ್ರತಿರೋಧಕ್ಕಿಂತ ಮುಂಚೆ ನಾವು ಆಂಟಿ ಮೈಕ್ರೋಬಿಯಲ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಆಂಟಿ ಮೈಕ್ರೋಬಿಯಲ್ ಅಂದ್ರೆ ಮೈಕ್ರೋಬ್ಸ್ ವಿರುದ್ಧ ಹೋರಾಡೋದು. ಅಂದ್ರೆ ಮೈಕ್ರೋಬ್ಸ್ ಅಂದ್ರೆ ಏನೇನೋ ಬ್ಯಾಕ್ಟೀರಿಯಾ ಆಗಿರ್ಬೋದು, ವೈರಸ್ ಆಗಿರ್ಬೋದು, ಅಥವಾ ಫಂಗಸ್ ಆಗಿರ್ಬೋದು, ಈ ಪ್ಯಾರಾಸೈಟ್ ಗಳಾಗಿರ್ಬೋದು. ಈ ಸೂಕ್ಷ್ಮ ಜೀವಿಗಳನ್ನ ನಾವು ಮೈಕ್ರೋಬಿಯಲ್ಸ್ ಅಂತ ಕರಿತೀವಿ. ಈ ಮೈಕ್ರೋಬಿಯಲ್ಸ್ ನ ಕೊಲ್ಲುವಂತ ಅಥವಾ ನಿಯಂತ್ರಿಸುವಂತ ಔಷಧಿಗಳನ್ನ ನಾವು ಆಂಟಿ ಮೈಕ್ರೋಬಿಯಲ್ ಅಂತ ಕರಿತೀವಿ. ಈ ಆಂಟಿ ಮೈಕ್ರೋಬಿಯಲ್ಸ್ ಅಂದ್ರೆ ಈಗ ಬ್ಯಾಕ್ಟೀರಿಯಾ ವಿರುದ್ಧ ಹೋರಾಡುವಂಥದ್ದನ್ನ ಆಂಟಿಬಯೋಟಿಕ್ ಅಂತ ಕರಿತೀವಿ. ಈ ವೈರಸ್ನ ವಿರುದ್ಧ ಹೋರಾಡುವಂಥದ್ದನ್ನ ಆಂಟಿವೈರಲ್ ಡ್ರಗ್ಸ್ ಅಂತ ಕರಿತೀವಿ. ಹೀಗೆ ಶಿಲೀಂಧ್ರ ಅಥವಾ ಫಂಗಸ್ನ ವಿರುದ್ಧ ಹೋರಾಡುವಂಥದ್ದನ್ನ ಆಂಟಿ ಫಂಗಲ್, ಮತ್ತೆ ಈ ಪರೋಪಕಾರಿ ಜೀವಿಗಳು ಅಂದ್ರೆ ಪ್ಯಾರಾಸೈಟ್ಸ್ ನ ವಿರುದ್ಧ ಹೋರಾಡುವಂಥದ್ದು ಆಂಟಿ ಪ್ಯಾರಾಸೈಟ್ ಅಂತವೆ. ಇದನ್ನ ಆಂಟಿ ಮೈಕ್ರೋಬಿಯಲ್ ಅಂತೀವಿ.
Antimicrobial ರೆಸಿಸ್ಟೆನ್ಸ್ ಅಂದ್ರೆ ಏನು? ಈ ಜೀವಿಗಳು ಆ ಔಷಧಿಗೆ ಪ್ರತಿರೋಧ ತೋರಿಸೋದು ಅಥವಾ ಆ ಔಷಧಿನ ಕೊಟ್ಟರು ಕೂಡ ಆ ಜೀವಿಗಳು ಉಳ್ಕೊಳ್ಳುತ್ತೆ ಅಥವಾ ಆ ಪರಿಣಾಮ ಔಷಧಿ ಕೆಲಸ ಮಾಡದೇ ಇರೋದು ಅಥವಾ ಆ ಔಷಧಿ ವಿಫಲ ಆಗೋದನ್ನ ನಾವು ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಅಂತ ಕರಿತೀವಿ.
ಹ್ಮ್
ಅಂದ್ರೆ ಹಿಂದೆ ಸಾಮಾನ್ಯವಾಗಿರೋ ಅಥವಾ ಲೋವರ್ ಲೆವೆಲ್ ಆಂಟಿಬಯೋಟಿಕ್ ತಗೊಂಡ್ರು ಬೇಗ ಗುಣ ಆಗ್ತಿದ್ದಂತಹ ಸಣ್ಣ ಸಣ್ಣ ಸೋಂಕುಗಳು ಈಗ ಗುಣ ಆಗ್ತಿಲ್ಲ.
ಹ್ಮ್ ಹಾಂ
ಅದು ಪ್ರತಿರೋಧದ ಒಂದು ಸೂಚನೆ. ಅಂದ್ರೆ ಈಗ ಇನ್ನೂ ಉತ್ತಮವಾದ ಉದಾಹರಣೆ ಅಂದ್ರೆ ನಾವೀಗ ಎಸ್ಪೆಷಲಿ ಟ್ಯೂಬರ್ಕ್ಯುಲೋಸಿಸ್ ಅಥವಾ ಕ್ಷಯ ರೋಗದಲ್ಲಿ ವಿವಿಧ ತರವಾದಂತಹ ರೆಸಿಸ್ಟೆನ್ಸ್ ನ ನೋಡ್ಬೋದು.
ಹ್ಮ್
ಅಂದ್ರೆ ಈಗ multi drug resistance, extensive drug resistance.
ಹ್ಮ್
ಅಂದ್ರೆ ಆಕ್ಚುಲಿ ಸ್ಟ್ಯಾಂಡರ್ಡ್ ರೆಜಿಮನ್ ಅಥವಾ ಸ್ಟ್ಯಾಂಡರ್ಡ್ ಥೆರಪಿ ಏನಿದೆ ಅದು ಸಿಕ್ಸ್ ಮಂತ್ಸ್ ಅಷ್ಟೇ.
ಹ್ಮ್
ಬಟ್ ಈ ರೆಸಿಸ್ಟೆನ್ಸ್ ನ ಒಂದು ರೀಸನ್ ಇಂದ ಈಗ M D R, X D R ಎಲ್ಲ ಎರಡೆರಡು ವರ್ಷ ತನಕ ನಾವು ಟ್ರೀಟ್ಮೆಂಟ್ ನ ತಗೋಬೇಕಾಗತ್ತೆ. ಈವನ್ ಮಲೇರಿಯಾ ಮುಂಚೆ ಎಲ್ಲ ನಾವು ಕ್ಲೋರೋಕ್ವಿನ್ ಅನ್ನೋ ಡ್ರಗ್ ನ ಯೂಸ್ ಮಾಡ್ತಿದ್ವಿ.
ಹ್ಮ್
ಈಗ ಕೆಲವೊಂದು ಏರಿಯಾದಲ್ಲಿ ಆ ಕ್ಲೋರೋಕ್ವಿನ್ ಇಂದ ಏನು ಕೂಡ ಒಂದು ಪರಿಣಾಮ ಬೀರ್ತಾ ಇಲ್ಲ. ಈ ಪ್ಲಾಸ್ಮೋಡಿಯಂ ಫಾಲ್ಸಿಪಾರಮ್ ಅನ್ನೋ ಒಂದು ರೋಗಾಣು ಆ ಕ್ಲೋರೋಕ್ವಿನ್ ವಿರುದ್ಧ ಪರಿಣಾಮಕಾರಿಯಾಗಿ ವರ್ಕ್ ಆಗ್ತಿಲ್ಲ.
ಹ್ಮ್
ಈ ಕೋಲೈ ಅನ್ನೋ ಒಂದು ಜೀವಾಣು ಕೂಡ, ಅಂದ್ರೆ ಅದು ಮೂತ್ರ ರೋಗದ ಸೋಂಕುಗಳು, ಅಂದ್ರೆ ಮುಂಚೆ ಎಲ್ಲ ಸಣ್ಣ ಸಣ್ಣ ಆಂಟಿಬಯೋಟಿಕ್ ಕೊಟ್ರು ಕೂಡ ಗುಣ ಆಗ್ತಿದ್ದಂತಹ ಕಾಯಿಲೆಗಳು ಈಗ ನಾವು ಹೈಯರ್ ಆಂಟಿಬಯೋಟಿಕ್ಸ್ ಅಥವಾ ನ್ಯೂವರ್ ಆಂಟಿಬಯೋಟಿಕ್ಸ್ ನ ಮೊರೆ ಹೋಗೋ ತರ ಮಾಡಿದೆ.
ಹ್ಮ್ ಹ್ಮ್
ಇದನ್ನ ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಅಂತ ಕರಿತೀವಿ.
ಡಾಕ್ಟರ್, ಹಾಗಿದ್ದಲ್ಲಿ ಈ ಆಂಟಿಮೈಕ್ರೋಬಿಯಲ್ ಪ್ರತಿರೋಧ ನಮ್ಮ ದೇಹದಲ್ಲಿ ಹೇಗೆ ಉಂಟಾಗುತ್ತೆ ಅಥವಾ ಅದರ ಪ್ರತಿರೋಧ ಹೇಗೆ ಹುಟ್ಟತ್ತೆ?
ಸೊ ಈ ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ನಾವು ಔಷಧಿಯನ್ನ ಅತಿಯಾಗಿ ಬಳಸೋದ್ರಿಂದ, ತಪ್ಪು ಔಷಧಿಯನ್ನ ಉಪಯೋಗಿಸೋದ್ರಿಂದ, ಈಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ನಮಗೆ ಕಾಮನ್ ಕೋಲ್ಡ್ ಅಥವಾ ಶೀತ ಆಗಿರುತ್ತೆ, ಡಾಕ್ಟರು ನಮಗೆ ಆಂಟಿಬಯೋಟಿಕ್ ಬರ್ದು ಕೊಟ್ಟಿರಲ್ಲ, ಆದ್ರೂ ನಮಗೆ ಅದು ಸಮಾಧಾನ ಆಗಲ್ಲ, ನಾವು ಆಂಟಿಬಯೋಟಿಕ್ ಬೇಕಂತ ಓವರ್ the counter ನಾವು ಆಂಟಿಬಯೋಟಿಕ್ ತಗೋಬಹುದು.
ಹ್ಮ್ ಹ್ಮ್ ಹ್ಮ್
ಅದು ಕೂಡ ತುಂಬಾ ತಪ್ಪು.
ಹ್ಮ್
ವೈದ್ಯರ ಸಲಹೆ ಇಲ್ಲದೆ ಆಂಟಿಬಯೋಟಿಕ್ ತಗೊಳ್ಳೋದು ಮೊದಲನೇ ತಪ್ಪು.
ಹ್ಮ್
ಈಗ ಆಂಟಿಬಯೋಟಿಕ್ ಯೂಶಲಿ ಫುಲ್ ಕೋರ್ಸ್ ಈಗ ಐದ್ ದಿನ ಇಲ್ಲ ಏಳು ದಿನ ತಗೋಬೇಕು. ಆದ್ರೆ ನಾವೇನ್ ಮಾಡ್ತೀವಿ, ಒಂದ್ ದಿನ ತಗೊಂತೀವಿ, ನಮ್ಗೆ ಈ ಲಕ್ಷಣಗಳೆಲ್ಲ ಕಡಿಮೆ ಆಗ್ತಾ ಹೋಗ್ತಿದಂಗೆ ನಾವು ಅದು ಈಗ ನನ್ನ ಆರಾಮಾಗಿದ್ದೀನಿ ನನಗೆ ಬೇಡ ಅಂತ ಮಧ್ಯದಲ್ಲೇ ನಿಲ್ಸ್ಬಿಡ್ತೀವಿ.
ಹ್ಮ್
ಸ್ವಲ್ಪ ಗುಣ ಆದ ತಕ್ಷಣ ನಾವು ಅದನ್ನ ನಿಲ್ಸ್ಬಾರ್ದು, ನಿಲ್ಸೋದು ಕೂಡ ಒಂದು ಕಾರಣ.
ಹ್ಮ್
ಮೂರನೇದು, ಪ್ರತಿ ಸಣ್ಣ ಜ್ವರ ಅಥವಾ ಶೀತ ಅದಕ್ಕೆಲ್ಲ ಆಂಟಿಬಯೋಟಿಕ್ನ ತಗೊಳ್ಳೋದು, ಅದನ್ನ ಓವರ್ ಯೂಸ್ ಅಂತ ಕರಿತೀವಿ. ಮತ್ತೆ ಆಸ್ಪತ್ರೆಯಲ್ಲಿ ಅತಿಯಾದಂತಹ ಬಳಕೆ ಅದು, ಮತ್ತೆ ಸ್ವಚ್ಛತೆಯ ಕೊರತೆ, ಆಸ್ಪತ್ರೆಯಲ್ಲಿ ಅಸುರಕ್ಷಿತ ಸೋಂಕು ನಿಯಂತ್ರಣ ಕ್ರಮಗಳು, ಜನರ ಅಜ್ಞಾನ ಕೂಡ ಇದಕ್ಕೆಲ್ಲ ಕಾರಣ.
ಹ್ಮ್
ಅದ್ರ ಜೊತೆ ಪ್ರಾಣಿಗಳ ಪೋಷಣೆಯಲ್ಲಿ ಯೂಸ್ ಮಾಡ್ತಾರೆ ಆಂಟಿಬಯೋಟಿಕ್ಸ್ನ.
ಹ್ಮ್
ಈವನ್ ಕೃಷಿಯಲ್ಲಿ ಕೂಡ ಔಷಧಿಗಳನ್ನ ಅತಿಯಾಗಿ ಯೂಸ್ ಮಾಡೋದ್ರಿಂದ ಈ ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಉಂಟಾಗ್ಬೋದು. ಇದೆಲ್ಲ ಕಾರಣಗಳು ಕೂಡ ಒಟ್ಟಿಗೆ ಈ ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಮೇಲೆ ಪರಿಣಾಮ ಬೀರುತ್ತೆ.
ಡಾಕ್ಟರ್ ಶ್ವೇತಾ, ಇನ್ನೂ ಈ ಆಂಟಿಮೈಕ್ರೋಬಿಯಲ್ ಪ್ರತಿರೋಧದ ಬಗ್ಗೆ ಮಾತನಾಡೋದಾದ್ರೆ ಈ ವಿಷಯದಲ್ಲಿ ಶಿವಮೊಗ್ಗ ಮತ್ತು ಕರ್ನಾಟಕದ ಪರಿಸ್ಥಿತಿ ಹೇಗಿದೆ?
ನಾನು ಈಗಾಗಲೇ ಹೇಳ್ದಂಗೆ ಐದು ಮಿಲಿಯನ್ ಡೆತ್ ವರ್ಲ್ಡ್ ವೈಡ್ ಆಗುತ್ತೆ.
ಹ್ಮ್.
ಆ Antimicrobial ರೆಸಿಸ್ಟೆಂಟ್ ಡೆತ್ತಲ್ಲಿ ಐದರಲ್ಲಿ ಒಂದು ಐದು ವರ್ಷದ ಕೆಳಗಿನ ಒಂದು ಮಗು.
ಹ್ಮ್.
ಸೊ ಈ ಕರ್ನಾಟಕದಲ್ಲೂ ಕೂಡ ಈ ಪ್ರತಿರೋಧದ ಪ್ರಮಾಣ ಹೆಚ್ಚುತ್ತಾ ಇದೆ. ನಮ್ಮ ಹತ್ರ ಎಷ್ಟೊಂದು drug resistant T B cases ಇದೆ. ಟೈಫಾಯ್ಡ್, ಮೂತ್ರಪಿಂಡದ ಸೋಂಕುಗಳು, ನ್ಯೂಮೋನಿಯಾ ಇವುಗಳಿಗೆ ಮುಂಚೆ ಕೆಲಸ ಮಾಡ್ತಿದ್ದಂಥ ಔಷಧಿ ಕೆಲಸ ಮಾಡದೇ ಇರುವಂತಹ ಕೆಲವೊಂದು ಉದಾಹರಣೆಗಳಿದೆ. ಹೊಸ ಔಷಧಿಗಳು ಅಥವಾ ಅದಕ್ಕಿಂತ ಬಲವಾದಂಥ ಔಷಧಿಯನ್ನ ಕೊಡಬೇಕಾದಂಥ ಒಂದು ಪರಿಸ್ಥಿತಿ ಬಂದಿದೆ.
ಹ್ಮ್. ಹಾಗಿದ್ರೆ ನಿಮ್ಮ ಪ್ರಕಾರ ಈ Antimicrobial ಪ್ರತಿರೋಧ ಸಮಸ್ಯೆಯ ಪರಿಣಾಮ ಏನು ನಮ್ಮ ಮೇಲೆ?
ಈ ಪರಿಣಾಮಗಳು ಏನೇನು ಅಂದರೆ, ಸಾಮಾನ್ಯ ಸೋಂಕುಗಳಿಗೆ ಪರಿಣಾಮಕಾರಿ ಚಿಕಿತ್ಸೆ ಸಿಗದೇ ಇರೋದು.
ಹ್ಮ್.
ಅಂದರೆ ಸಾಮಾನ್ಯ ರೋಗಗಳು ಈಗ normal I mean low level antibiotics ಕೊಟ್ಟಾಗ ತಕ್ಷಣ ಗುಣ ಆಗ್ತಿತ್ತು. ಫಾರ್ ಎಕ್ಸಾಂಪಲ್, ಒಂದು ಮೂತ್ರ ನಾಳದ ಒಂದು ಸೋಂಕು ಬಂದಾಗ ನಾವು ಲೋವರ್ ಲೆವೆಲ್ ಆಂಟಿಬಯೋಟಿಕ್ಸ್ ಕೊಡ್ತಾ ಇದ್ವಿ. ಎಸ್ಪೆಷಲಿ ನಾವೀಗ ಕಲ್ಚರ್ ಅಂಡ್ ಸೆನ್ಸಿಟಿವ್ ಅಂತ ಮಾಡಿಸಿದಾಗ ಈಕೋಲೈ ಅನ್ನೋ ಒಂದು ರೋಗಾಣು ಆಲ್ಮೋಸ್ಟ್ ಎಲ್ಲ ಡ್ರಗ್ಗೂ ಅದು ರೆಸಿಸ್ಟೆನ್ಸ್ ಇರುತ್ತೆ. ಅಂದರೆ ಈಗ ನಾವು ಅದಕ್ಕೆ ಹೊಸ ಒಂದು ಔಷಧಿನ, ಅಂದರೆ ಹೊಸ ಪವರ್ಫುಲ್ ಔಷಧಿನ ಕೊಡಬೇಕಾಗತ್ತೆ. ಯೂಶಲಿ ಆ ಹೊಸ ಔಷಧಿಗಳು ಅಥವಾ ಪವರ್ಫುಲ್ ಔಷಧಿಗಳು ವೆಚ್ಚ ಕೂಡ ಜಾಸ್ತಿ ಇರುತ್ತೆ, ಅಂದರೆ ಕಾಸ್ಟ್ಲಿ ಇರುತ್ತೆ, ಮತ್ತು ಅವೈಲಬಿಲಿಟಿ ಕೂಡ ಒಂದು ಇಶ್ಯೂ ಆಗುತ್ತೆ.
ಹ್ಮ್.
ಸೊ ಸಾಮಾನ್ಯ ರೋಗಗಳನ್ನು ಕೂಡ ಚಿಕಿತ್ಸೆ ಮಾಡುವಂಥದ್ದು ತುಂಬ ಕಷ್ಟ ಆಗುತ್ತೆ.
ಹ್ಮ್.
ಮತ್ತು ನಾನು ಹೇಳ್ದಂಗೆ ಚಿಕಿತ್ಸೆಯ ವೆಚ್ಚ, ನಾನು ಹೇಳ್ದೆ ಪಲ್ಮನರಿ ಟ್ಯೂಬರ್ಕ್ಯುಲೋಸಿಸ್ ಆರು ತಿಂಗಳು ಆ್ಯಕ್ಚುಲಿ ಶೆಡ್ಯೂಲ್ ಇರೋದು.
ಹ್ಮ್.
ಆದರೆ ನಾವು ರೆಸಿಸ್ಟೆನ್ಸಿಂದ ಮಲ್ಟಿ ಡ್ರಗ್ ಅಥವಾ ಎಕ್ಸ್ಟೆನ್ಸಿವ್ ಡ್ರಗ್ ರೆಸಿಸ್ಟೆನ್ಸ್ ಅಂತ ಹೋದ್ರೆ ಅಲ್ಲಿ ಎರಡು ವರ್ಷದ ತನಕ ನೀವು ಟ್ರೀಟ್ಮೆಂಟ್ನ ತಗೋಬೇಕು.
ಹ್ಮ್.
ಅಂದ್ರೆ ವೆಚ್ಚನೂ ಜಾಸ್ತಿ ಆಗುತ್ತೆ, ಮತ್ತೆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಪ್ರಮಾಣ ಅಂದ್ರೆ ಚಿಕಿತ್ಸೆಯ ಸಮಯ ಕೂಡ ದೀರ್ಘ ಆಗುತ್ತೆ. ಸೊ ಶಸ್ತ್ರಚಿಕಿತ್ಸೆ ಮತ್ತೆ ಹೆರಿಗೆ ಟೈಮಲ್ಲಿ ಸೋಂಕಿನ ಅಪಾಯ ಜಾಸ್ತಿ ಇರುತ್ತೆ, ಮತ್ತೆ ಸಾವಿನ ಪ್ರಮಾಣ ಕೂಡ ಜಾಸ್ತಿ ಆಗುತ್ತೆ. ಈಗಾಗಲೇ ಹೇಳಿರೋದ್ರಿಂದ ಐದು ಮಿಲಿಯನ್ ಅಷ್ಟು ರೋಗ ಬರೀ Antimicrobial ರೆಸಿಸ್ಟೆನ್ಸ್ ಇಂದ ಮಾತ್ರ ಆಗ್ತದೆ. ನಮ್ದು ಇನ್ನೊಂದು ಚಾಲೆಂಜಿಂಗ್ ಥಿಂಗ್ ಅಂದ್ರೆ ಹೊಸ ಔಷಧಿಗಳನ್ನ ಅಭಿವೃದ್ಧಿ ಪಡಿಸ್ತಾನೆ ಇರಬೇಕಾಗತ್ತೆ.
ಹ್ಮ್. ಹ್ಮ್.
ಅದು ಕೂಡ ಒಂದು ಇಂಪಾರ್ಟೆಂಟ್ ಚಾಲೆಂಜ್ ಆಗುತ್ತೆ. ಇದು ಒಂದು ವ್ಯಕ್ತಿಯ ಸಮಸ್ಯೆ ಅಲ್ಲ, ಇದು ಸಮಾಜದ ಸಮಸ್ಯೆಯಾಗಿ ಪರಿಣಮಿಸುತ್ತೆ.
ಆಯ್ತು ಡಾಕ್ಟರ್ ಶ್ವೇತಾ, ಈ Antimicrobial ಪ್ರತಿರೋಧದಿಂದ ಇಷ್ಟೆಲ್ಲ ಪ್ರಮುಖ ಸಮಸ್ಯೆಗಳು ಉಂಟಾಗತ್ತೆ ಅಂದಮೇಲೆ ಇದನ್ನ ಹೇಗೆ ತಡೆಗಟ್ಟೋದು?
ನಾವು ಸಾಮಾನ್ಯ ಜನರು ವೈದ್ಯರ ಸಲಹೆ ಇಲ್ಲದೆ ಔಷಧಿಯನ್ನ ತೆಗೆದುಕೊಳ್ಬಾರ್ದು.
ಹ್ಮ್.
ಆಂಟಿಬಯೋಟಿಕ್ ಕೋರ್ಸ್ ಅಂತ ಕೊಟ್ಟರೆ, ಈಗ ಫೈವ್ ಡೇಸ್ ಅಂತ ಕೊಟ್ಟರೆ ಅದನ್ನು ಐದು ದಿನ ಕಂಪ್ಲೀಟಾಗಿ ತೆಗೆದುಕೋಬೇಕು. ಮತ್ತು ಈಗ ನಮ್ಮ ಪಕ್ಕದ ಮನೆ ಅಥವಾ ನಮ್ಮ ಮನೇಲೇ ಯಾರಿಗೋ ಶೀತ ಆಗುತ್ತೆ ಅಂದ್ಕೊಳ್ಳಿ, ನಮಗೆ ಆ್ಯಂಟಿಬಯೋಟಿಕ್ ಅಲ್ಲ ಅಂತ ಗೊತ್ತಿಲ್ಲ, we just ಅದನ್ನು ಬೇರೆಯವ್ರ ಜೊತೆ ಹಂಚ್ಕೊಂಡ್ಬಿಡ್ತೀವಿ, ಇದೇ ಮಾತ್ರೆ ತಗೋ ನನ್ಗೆ ಇದನ್ನೇ ಕೊಟ್ಟಿದ್ರು ಅಂತ ಅದನ್ನು ಹಂಚ್ಕೊಂಡ್ಬಿಡ್ತೀವಿ.
ಹ್ಮ್.
ಅದು ಕೂಡ ಮಾಡಬಾರ್ದು.
ಹ್ಮ್.
ಔಷಧಿನ ಹಂಚ್ಕೋಬಾರ್ದು, ಉಳಿದಿರೋ ಔಷಧಿನ ಬಳಸಬಾರ್ದು. ಈಗ ನಾವು ಸ್ವಚ್ಛತೆಯ ಒಂದು ಕ್ರಮಗಳು ಅಂದರೆ ಕೈಯ ಸ್ವಚ್ಛತೆ, ಆಹಾರದ ಸ್ವಚ್ಛತೆ, ಸ್ವಚ್ಛ ನೀರಿನ ಬಳಕೆ ಮಾಡಬೇಕು.
ಹ್ಮ್.
ಆಸ್ಪತ್ರೆಯಲ್ಲಿ ಸೋಂಕು ನಿಯಂತ್ರಣದ ಒಂದು ಕ್ರಮಗಳೇನಿರುತ್ತೋ ಅದನ್ನು ಪಾಲಿಸಬೇಕು. ಮತ್ತು ನಾವು ರೋಗ ತಡೆಗಟ್ಟುವಂಥ ಕೆಲವೊಂದು ಲಸಿಕೆಗಳನ್ನ ಯೂಸ್ ಮಾಡಿದ್ರೆ ಅದರಿಂದ ಇನ್ಫೆಕ್ಷನ್ಸ್ ಕಡಿಮೆ ಆಗುತ್ತೆ. ಈಗ ಇನ್ಫೆಕ್ಷನ್ಸ್ನ ಕಡಿಮೆ ಆದರೆ ಆ್ಯಂಟಿಬಯೋಟಿಕ್ ಯೂಸೇಜ್ ಕೂಡ ಕಡಿಮೆ ಆಗುತ್ತೆ.
ಹ್ಮ್.
ಅದಲ್ದಲೆ ಪ್ರಾಣಿಗಳಲ್ಲಿ ಔಷಧಿಗಳನ್ನ ನಿಯಂತ್ರಿಸಬೇಕು, ಅವುಗಳ ಮೂಲಕ ಕೂಡ ನಮಗೆ ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಉಂಟಾಗುವಂತ ಸಾಧ್ಯತೆ ಇದೆ.
ಹ್ಮ್.
ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಸರ್ಕಾರದಿಂದ ಕೆಲವೊಂದು ಕಾರ್ಯಕ್ರಮಗಳಿದೆ, ಅಂದ್ರೆ ಆಂಟಿಬಯೋಟಿಕ್ ಸ್ಟಿವರ್ಡ್ಶಿಪ್ ಪ್ರೋಗ್ರಾಮ್ ಅಂತ.
ಹ್ಮ್.
ಅದನ್ನ ನಾವು ಸಪೋರ್ಟ್ ಮಾಡೋದ್ರ ಮೂಲಕ ಇದನ್ನೆಲ್ಲ ತಡೆಗಟ್ಬೋದು.
ಸರಿ, ಇನ್ನೊಂದು ಮುಖ್ಯವಾದ ಪ್ರಶ್ನೆಗೆ ನಿಮ್ಮಿಂದ ನಾನು ಉತ್ತರ ತಿಳ್ಕೋಬೇಕು. ನೀವು ಈ ಸಾರ್ವಜನಿಕ ಔಷಧಿ ವಿಭಾಗದಲ್ಲಿ ಇರೋದ್ರಿಂದ ಈ ಆಂಟಿಮೈಕ್ರೋಬಿಯಲ್ ಪ್ರತಿರೋಧದಲ್ಲಿ ಆರೋಗ್ಯ ಸಂಸ್ಥೆಗಳ ಪಾತ್ರ ಏನಿದೆ ಅಂತ ನಮ್ಮ ಕೇಳುಗರಿಗೆ ತಿಳಿಸ್ಬೋದಾ?
ಆರೋಗ್ಯ ಸಂಸ್ಥೆಗಳ ವರದಿ ಪ್ರಕಾರ, ಅಂದ್ರೆ ಡಬ್ಲ್ಯೂ ಎಚ್ ಒ ವರದಿ ಪ್ರಕಾರ ಅನೇಕ ಭಾರತೀಯರು ವೈದ್ಯರ ಸಲಹೆ ಇಲ್ಲದೆ ಖರೀದಿ ಮಾಡ್ತಾರೆ. ಈಗ ನಮ್ಮಲ್ಲಿ ಭಾರತದಲ್ಲಿ M D R T B, ಅದ ಹೇಳಿದ್ನಲ್ಲ multi drug resistant T B, ಮತ್ತೆ ಎಸ್ಪೆಷಲಿ ಈ ಕೋಲೈನಿಂದ ಉಂಟಾಗ್ತಿರುವಂತಹ ಮೂತ್ರನಾಳದ ಸಮಸ್ಯೆ ತುಂಬಾ ಹೆಚ್ಚಾಗ್ತಿದೆ.
ಹ್ಮ್.
ಅದಕ್ಕೆ ಎರಡ್ ಸಾವಿರದ ಹದಿನೈದರಲ್ಲಿ W H O global action plan on A M R ಅನ್ನೋದೊಂದು ಪ್ರೋಗ್ರಾಮ್ನ ಡಬ್ಲ್ಯೂ ಎಚ್ ಒದವ್ರು ಸ್ಟಾರ್ಟ್ ಮಾಡಿದ್ದಾರೆ. ಭಾರತದಲ್ಲೂ ಕೂಡ national action plan on A M R ಅಂದ್ರೆ ಭಾರತದ ಮಟ್ಟದಲ್ಲಿ ಏನ್ ಮಾಡ್ಬೋದು ಅಂತ ಒಂದು ಆಕ್ಷನ್ ಪ್ಲಾನ್ ನ ಮಾಡಿದ್ದಾರೆ.
ಹ್ಮ್. ಹಾ.
ಇನ್ನ National Centre for Disease Control ಕೂಡ ಈಗ ಇದರ ನಿಯಂತ್ರಣ, ಈಗ ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ನ ಹೇಗ್ ಕಡಿಮೆ ಮಾಡೋದು ಅನ್ನೋದು ಒಂದು ಗೈಡ್ ಲೈನ್ಸ್ ಕೂಡ ಕೊಟ್ಟಿದ್ದಾರೆ.
ಹ್ಮ್.
ಸೊ ಇದರಲ್ಲಿ ಎನ್ ಸಿ ಡಿ ಸಿಲಿ ಯಾವ ಔಷಧನ ಯಾವ ಸಂದರ್ಭದಲ್ಲಿ ಬಳಸಬೇಕು, ಯಾವುದನ್ನು ಬಳಸಬಾರ್ದು ಅನ್ನೋದು ಮಾರ್ಗಸೂಚಿ ಇದೆ.
ಹ್ಮ್.
ಅಂದ್ರೆ ನಾವು ಸರ್ಕಾರ, ಫಾರ್ಮಸಿಸ್ಟು, ಪಶು ವೈದ್ಯ ಎಲ್ಲರೂ ಕೂಡಿ ಈ ಕೆಲಸ ಮಾಡ್ಬೇಕಾಗತ್ತೆ ಅಂತ ಅದು ಸ್ಟ್ರೆಸ್ ಅಪಾನ್ ಮಾಡಿದೆ ಅಥವಾ ಅದ್ರ ಇಂಪಾರ್ಟೆನ್ಸ್ ಬಗ್ಗೆ ಈ ಡಬ್ಲ್ಯೂ ಎಚ್ ಒದವರು ಹೇಳಿದ್ದಾರೆ.
ಹ್ಮ್. ಡಾಕ್ಟರ್ ಶ್ವೇತಾ, ನೀವು ಈ ಆಂಟಿಮೈಕ್ರೋಬಿಯಲ್ ಪ್ರತಿರೋಧದ ಬಗ್ಗೆ ರೈತರಿಗೆ ಮತ್ತೆ ಪಶುಪಾಲಕರಿಗೆ ಏನು ಸಂದೇಶ ನೀಡ್ತೀರಾ?
ಎ ಎಂ ಆರ್ ಅಥವಾ antimicrobial resistance one health problem ಅಂತಾರೆ. ಅಂದ್ರೆ ಈಗ ಮಾನವ, ಪ್ರಾಣಿ, ಪರಿಸರ ಮೂರು ಕೂಡ ಇಂಟರ್ಲಿಂಕ್ಡ್ ಆಗಿರುತ್ತಲ್ಲ.
ಹ್ಮ್.
ಸೊ ಈಗ ಪ್ರಾಣಿಯಲ್ಲಿ ಮತ್ತೆ ಕೃಷಿಯಲ್ಲಿ ಕೂಡ ನಾವು ದುರ್ಬಳಕೆ ಮಾಡಿದ್ರೆ ಅದು ಮಾನವನಿಗೂ ಕೂಡ ಎಫೆಕ್ಟ್ ಆಗುತ್ತೆ.
ಹ್ಮ್. ಹಾ.
ಸೊ ನಾವು ಎ ಎಂ ಆರ್ ಹರಡೋ ಮಾರ್ಗ ಏನು ಅಂತ ತಿಳ್ಕೊಬೇಕು. ಅಂದ್ರೆ ಇದು ಆಹಾರದ ಸರಪಳಿ ಮೂಲಕ ಕೂಡ ಬರ್ಬೋದು, ಈ ಪರಿಸರ, ನೀರ್ ಮೂಲಕ ಕೂಡ ಬರ್ಬೋದು.
ಹ್ಮ್. ಹ್ಮ್. ಹ್ಮ್.
ಆದ್ರಿಂದ ಪಶು ವೈದ್ಯ ಒಂದು ಮಟ್ಟದಲ್ಲಿ ನಾನು ಹೇಳ್ತೀನಿ, ಪಶುಗಳಿಗೆ ಲಸಿಕೆಯನ್ನು ಬಳಕೆ ಮಾಡೋದ್ರಿಂದ, ಅನಗತ್ಯವಾಗಿ ಆ ಗ್ರೋತ್ ಪ್ರಮೋಟರ್ಸ್ ನ ಕೊಡೋದ್ರಿಂದ, ಅನಗತ್ಯವಾಗಿ ಆಂಟಿಬಯೋಟಿಕ್ಸ್ ನ ಯೂಸ್ ಮಾಡೋದ್ರಿಂದ, ಮತ್ತೆ ಈ ಪಶುಪಾಲಕರಲ್ಲಿ ಒಂದು ಜಾಗೃತಿಯನ್ನ ಮೂಡಿಸೋದ್ರಿಂದ ಕೂಡ ನಾವು ಇದನ್ನ ತಡೆಗಟ್ಟಬಹುದು.
ಹ್ಮ್. ಹ್ಮ್.
ಇನ್ನು ಕೃಷಿಯಲ್ಲಿ ಈ ಕೀಟನಾಶಕಗಳು ಮತ್ತು ರಾಸಾಯನಿಕಗಳ ಬಳಕೆಯನ್ನ ನಿಯಂತ್ರಿಸೋದ್ರಿಂದ, ಉತ್ತಮ ಕೃಷಿ ಮೆಥಡ್ಸ್ ನ ಅನುಸರಿಸೋದ್ರಿಂದ ಕೂಡ ನಾವು ಇದನ್ನ ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ನ ಒನ್ ಹೆಲ್ತ್ ಕಾನ್ಸೆಪ್ಟ್ ತರ ತಗೊಂಡ್ರೆ ಇದು ಎಫೆಕ್ಟಿವ್ ಆಗಿ ನಾವು ಅದನ್ನ ಕಂಟ್ರೋಲ್ ಮಾಡ್ಬೋದು.
ಹಾ. ಡಾಕ್ಟರ್, ಇನ್ನು ಈ ಆಂಟಿಮೈಕ್ರೋಬಿಯಲ್ ಪ್ರತಿರೋಧದ ವಿಷಯ ಈಗಿನ ಶಾಲಾ ಕಾಲೇಜು ಯುವಕರಿಗೆ ಹೇಗೆ ಸಂಬಂಧಿಸುತ್ತೆ? ಅವರ ಪಾತ್ರ ಏನಿದೆ ಇದರಲ್ಲಿ?
ಯುವಕರು ಸಮಾಜದ ಒಂದು ಶಕ್ತಿ, ಬದಲಾವಣೆಯ ಶಕ್ತಿ ಅವರಲ್ಲೇ ಇರುತ್ತೆ. ಆರೋಗ್ಯ ಜಾಗೃತಿ ಕಾರ್ಯಕ್ರಮಗಳನ್ನ ಹಮ್ಮಿಕೋಬಹುದು. ಅವ್ರ ಕುಟುಂಬಕ್ಕೂ ಅವ್ರ ಫ್ಯಾಮಿಲಿಗೂ ಕೂಡ ಅವರು ಔಷಧಿಯ ಸರಿಯಾದ ಬಳಕೆ ಹೇಗ್ ಮಾಡ್ಬೇಕು ಅನ್ನೋದನ್ನ ತಿಳಿಸೋದ್ರ ಮೂಲಕ, ಈ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಬಗ್ಗೆ ಅರಿವನ್ನ ನೀಡೋದ್ರ ಮೂಲಕ ನಾವು ಖಂಡಿತವಾಗಿ ಈ ಯುವಕರಿಗೆ ಅರಿವನ್ನ ಮೂಡಿಸಬಹುದು.
ಡಾಕ್ಟರ್ ಶ್ವೇತಾ, ಈ ಆಂಟಿಮೈಕ್ರೋಬಿಯಲ್ ಪ್ರತಿರೋಧದ ಬಗ್ಗೆ ನಿಮ್ಮ ಅಂತಿಮ ಸಂದೇಶ ಏನು ನಮ್ಮ ಕೇಳುಗರಿಗೆ?
ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಒಂದು ಸೈಲೆಂಟ್ ಪ್ಯಾಂಡಮಿಕ್. ಅಂದ್ರೆ ಇದರಿಂದ ಯಾರು ಯಾವ ಪ್ರದೇಶದಲ್ಲಿದ್ರು ಕೂಡ ಅದರಿಂದ ಒಂದು ಪರಿಣಾಮ ಅವ್ರ ಮೇಲೆ ಬೀರ್ಬೋದು. ಆದ್ರಿಂದ ಇದು ಸಾಮೂಹಿಕ ಹೊಣೆಗಾರಿಕೆ, ಅಂದ್ರೆ ನಾವು ಒನ್ ಹೆಲ್ತ್ ಅಪ್ರೋಚ್ ಅಂತ ಅಂತೀವಿ. ಅಂದ್ರೆ ನಾವು ವೈದ್ಯರು ಮತ್ತೆ ಜನರು, ಪಶು ವೈದ್ಯ ಮತ್ತೆ ಕೃಷಿ ಎಲ್ಲ ಒಂದು ಫೀಲ್ಡ್ ಅವರು ಕೂಡ ನಾವು ಒಟ್ಟಿಗೆ ಕೆಲಸ ಮಾಡಬೇಕು. ಸರಿಯಾದ ಔಷಧದ ಬಳಕೆ, ಲಸಿಕೆಯನ್ನ ತೆಗೆದುಕೊಳ್ಳೋದ್ರ ಮೂಲಕ ಉತ್ತಮವಾದ ಪರಿಸರ ಮತ್ತೆ ಸ್ವಚ್ಛತೆಯ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡೋದ್ರಿಂದ ನಾವು ಈ ಎ ಎಂ ಆರ್ನ ತಡೆಗಟ್ಬೋದು. ಸೊ ಇದು ಪ್ರತಿ ನಾಗರಿಕನ ಒಂದು ಕರ್ತವ್ಯ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಡಾಕ್ಟರ್ ಶ್ವೇತಾ ಟಿ ಎಂ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ವಿಶ್ವ Antimicrobial ಪ್ರತಿರೋಧ ವಾರದ ಬಗ್ಗೆ ಮಹತ್ವಪೂರ್ಣವಾದ ವಿಷಯವನ್ನು ಹಂಚಿಕೊಂಡ್ರಿ ನಮ್ಮೊಂದಿಗೆ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ World Antimicrobial Resistance Awareness Week ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಶ್ವೇತಾ ಟಿಎಂ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.